ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ಇಂದು ಯುಗಾದಿ ಹಬ್ಬ, ಹಿಂದೂಗಳ ಹೊಸ ವರ್ಷ. ಹಾಗೆ ಎಲ್ಲ ಪ್ರಕೃತಿ ದತ್ತವಾಗಿರುವಂಥ ಒಂದಿಷ್ಟು ಸಸ್ಯ ಸಂಕುಲಕ್ಕೆ ಮರುಹುಟ್ಟು, ಅಂದರೆ ಹೊಸ ಚೈತನ್ಯವನ್ನು ಪಡೆಯುವಂಥ ಹಬ್ಬ. ಹಾಗೆ ಎಲ್ಲರ ಬದುಕಿಗೂ ಕೂಡ ಈ ಹಬ್ಬ ಹೊಸ ಚೈತನ್ಯವನ್ನು ನೀಡಲಿ ಅಂತ ಹೇಳ್ತಾ, ನಿನ್ನೆ ಒಂದು ನಮ್ಮ ರಾಜ್ಯ ಸರ್ಕಾರದಿಂದ ಸುತ್ತೋಲೆ ಬಂದಿದೆ. ಅದು ಏನಕ್ಕೆ ಸಂಬಂಧಪಟ್ಟಾಗಿ ಸುತ್ತೋಲೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈಗಾಗಲೇ ಒಳ ಮೀಸಲಾತಿಯ ವಿಚಾರವಾಗಿ ಎಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಒತ್ತಡ ಸರ್ಕಾರಕ್ಕೆ ಬರ್ತಾ ಇದೆ ಅಂತ ಗೊತ್ತು. ಹಾಗೆ ಒತ್ತಡದೊಂದಿಗೆ ಇನ್ನೊಂದು ಮುಖ್ಯವಾದಂಥ ವಿಷಯ ಅಂತಂದರೆ, ಹಲವಾರು ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ನೇಮಕಾತಿ ಅಧಿಸೂಚನೆಗಳನ್ನ ಹೊರಡಿಸಬಾರ್ದು ನೀವು ಒಳ ಮೀಸಲಾತಿ ಜಾರಿಯಾಗೋವರೆಗೂ ಅಂತ ತುಂಬ ಒತ್ತಡವನ್ನು ಸರ್ಕಾರಕ್ಕೆ ಹಾಕಿದೆ. ಈ ಒಂದು ಒತ್ತಡದ ಪರಿಣಾಮವಾಗಿ ನಿನ್ನೆ ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ. ಅದೇನು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ, ಉಲ್ಲೇಖಿತ ದಿನಾಂಕ 25-11-2024ರ ಸುತ್ತೋಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರ್ದು. ಅಂದರೆ ನೇರ ನೇಮಕಾತಿ ಯಾವುದೇ ರೆಕ್ರೂಟ್ಮೆಂಟ್ ಆಗಿರ್ಬೋದು, ಏನೇ ಇರಲಿ, ಅದನ್ನು ಅಧಿಸೂಚನೆ ಮಾಡೋಂಗಿಲ್ಲ. ಆ್ಯಂಡ್ ಆದಾಗ್ಯೂ ಕೆಲವು ನೇಮಕಾತಿ ಪ್ರಾಧಿಕಾರಿಗಳು ಈ ಸೂಚನೆಗಳನ್ನು ಉಲ್ಲಂಘಿಸಿ ನೇರ ನೇಮಕಾತಿ ಮಾಡಲು ಹೊಸ ಅಧಿಸೂಚನೆಗಳನ್ನು ಹೊರಡಿಸಿರುವುದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆ. ಆದರೂ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಸಂಸ್ಥೆಗಳು ಮೀನ್ಸ್ ನೇಮಕಾತಿ ಪ್ರಾಧಿಕಾರಗಳು ನೋಟಿಫಿಕೇಶನ್ ಮಾಡಿರುವಂಥದ್ದು ಸರ್ಕಾರದ ಗಮನಕ್ಕೆ ಬಂದಿರೋದ್ರಿಂದ ಈ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ದಿನಾಂಕ 25-11-2024ರ ನಂತರ 25-11-2024ರ ನಂತರ ನೇರ ನೇಮಕಾತಿಗಾಗಿ ಯಾವುದೇ ಅಧಿಸೂಚನೆಗಳು ಹೊರಡಿಸಿದ್ದಲ್ಲಿ ಈ ತಕ್ಷಣದಿಂದಲೇ ಅವುಗಳನ್ನ ರದ್ದುಪಡಿಸಬೇಕು. ಹಾಗೆ ನೇಮಕಾತಿ ಪ್ರಾಧಿಕಾರಗಳಿಗೆ ಸೂಚಿಸಲಾಗಿದೆ. ಆ್ಯಂಡ್ ಈ ಒಂದು ಏನು ಸುತ್ತೋಲೆ ಇದೆ, ಇದರ ಒಂದು ಕ್ರಮವನ್ನು ಎಲ್ಲರೂ ಪಾಲಿಸಬೇಕಂತ ಹೇಳಿದೆ. ಬಟ್ ನಾವು ಒಂದು ಪ್ರಶ್ನೆ ಮಾಡೋದೇನಂತಂದರೆ, ಇಲ್ಲಿ ಅಭ್ಯರ್ಥಿಗಳು ವರ್ಷಾನುಗಟ್ಟಲೆ ಶ್ರಮಪಟ್ಟು ಓದ್ತಾ ಇದ್ದಾರೆ. ಇನ್ ಕೇಸ್ ನೀವು ಸರ್ಕಾರದಿಂದ ಅವರಿಗೆ ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಟ್ರೆ ಏನಾದರೂ ಒಂದು ಆಗ್ಬೋದು. ಅಟ್ಲೀಸ್ಟ್ ಈ ವರ್ಷ ಫುಲ್ ನೇಮಕಾತಿಗಳೇ ಆಗಿಲ್ಲ ಅಂತಂದರೆ ಅವರ ಒಂದು ವಯೋಮಿತಿ ಮುಗಿದು ಹೋಗುತ್ತೆ. ಹಾಗೆ ಅವರು ನೆಕ್ಸ್ಟು ಯಾವುದೇ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕಾಗಲ್ಲ. ಈಗ ಈವನ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಎಷ್ಟೋ ಜನ ಆಸ್ಪಿರೆಂಟ್ಸ್ಗಳು ಕಾಯ್ತಾ ಇದ್ದಾರೆ ವಯೋಮಿತಿ ಸಡಿಲಿಕೆ ಮಾಡಿ ಅಂತ. ದಯವಿಟ್ಟು ಸರ್ಕಾರ ಈ ವಿಷಯದಲ್ಲಿ ಒಂದಿಷ್ಟು ಮುತುವರ್ಜಿ ವಹಿಸ್ಬಿಟ್ಟು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟರೆ, ಈಗ ಆಲ್ರೆಡಿ KASಗೆ ಕೊಟ್ಟಿದ್ರು, ಅದು ಕೊನೆ ಅಟೆಂಪ್ಟ್ ಇದ್ದವ್ರದ್ದು ಮುಗೀತು, ಆಗೋಯಿತು. ಅದಕ್ಕೂ ಕೂಡ ಏನೇನೋ ಮಾಡಿ ಒಂದು ದೊಡ್ಡ ಅವಾಂತರವನ್ನು ಸೃಷ್ಟಿ ಮಾಡಿದ್ದಾರೆ KPSC. So again again ಇದೇ ರೀತಿ ಆಗ್ತಾ ಹೋದರೆ ನೆಕ್ಸ್ಟ್ ನೋಟಿಫಿಕೇಷನ್ಗಳು ಆಗೋದು ಯಾವಾಗ, ಪರೀಕ್ಷೆ ಬರೆಯೋದು ಯಾವಾಗ, ಅವರೆಲ್ಲ ತಮ್ಮ ಇಲ್ಲಿ ಒಂದು ದಿನದ ಎಕ್ಸ್ಪೆನ್ಸ್ ಎಷ್ಟಿದೆ, ಧಾರವಾಡ, ಬೆಂಗಳೂರು, ಬೇರೆ ಬೇರೆ ಕಡೆ ಕೋಚಿಂಗ್ ತೊಗೊಳ್ಳೋರಿಗೆ ದಿನನಿತ್ಯದ ಖರ್ಚು ವೆಚ್ಚಗಳು ಅಭ್ಯರ್ಥಿಗಳು ಲೆಕ್ಕ ಹಾಕಿದರೆ ಕೋಟಿಗಟ್ಟಲೆ ಆಗೋಗುತ್ತೆ ಒಂದು ತಿಂಗಳಿಗೆ. ಅಲ್ಲಿರೋ PG ಅವರಿಗೆ, ಲೈಬ್ರರಿಗೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅವ್ರಿಗೆ. ಬಟ್ ಅಭ್ಯರ್ಥಿಗಳಿಗೆ ನಿಜವಾಗಿಯೂ ತುಂಬ ಸ್ಟ್ರಗಲ್ ಇದೆ. ಒಬ್ಬೊಬ್ಬ ಅಭ್ಯರ್ಥಿ ಲೈಬ್ರರಿಗಳಲ್ಲೇ ಮಲ್ಕೊಂಡು ಓದುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ನೋಟಿಫಿಕೇಷನ್ಗಳಿಲ್ಲ, PSI ಇಲ್ಲ, ಎಸ್ಪೆಷಲಿ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ. ಸೊ ದಯವಿಟ್ಟು ಸರ್ಕಾರ ಈ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ವಿಳಂಬ ನೀತಿಯನ್ನು ಅನುಸರಿಸದೆ ಶೀಘ್ರವಾಗಿ ನೇಮಕಾತಿಗಳಿಗೆ ಚಾಲನೆ ನೀಡುವಂತೆ ಹೇಗಾದರೂ ಮಾಡಿ ಒಳ ಮೀಸಲಾತಿ ವರದಿಯನ್ನು ಅನುಷ್ಠಾನಗೊಳಿಸೋದಕ್ಕೆ ಪ್ರಯತ್ನ ಪಡಬೇಕು. ಈಗ 3 ತಿಂಗಳ ಟೈಮ್ ತೆಗೆದುಕೊಂಡು ಬರೀ ಒಂದು 4 ಪಾಯಿಂಟ್ ಕೊಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರ ಕಮಿಟಿ. ಈ 4 ಪಾಯಿಂಟಲ್ಲಿ ಮತ್ತೆ ಹೊಸ ಸರ್ವೆ ಮಾಡಿ ಅಂತ ಹೇಳಿದ್ದಾರೆ. ಇದೇ ರೀತಿ ಬರೀ ಇದನ್ನೇ ಹೊಸ ಸರ್ವೆ ಮಾಡಿ ಅದನ್ನು ಮಾಡಿ ಅಂತ ಹೇಳ್ತಾ ಹೋದರೆ ಈಗಿರುವಂಥ ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿ ಆಸ್ಪಿರೆಂಟ್ಸ್ಗಳ ಒಂದು ದಿನನಿತ್ಯ ಅವರ ಒತ್ತಡ ಇದೆ, ಮಾನಸಿಕ ಒತ್ತಡ. ಆಲ್ರೆಡಿ ಕೆಲವ್ರದ್ದು ಆಯ್ಕೆ ಆಗಿರೋ ಲಿಸ್ಟ್ಗಳು ಬಿಡ್ತಿಲ್ಲ ಸರ್, ಎಸ್ಪೆಷಲಿ BMTC ನಾನ್ HKದು ಇನ್ನೂ ಕೂಡ ಲಿಸ್ಟ್ ಇಲ್ಲ, ಅಂತಿಮ ಆರ್ಡರ್ ಕಾಪಿ ಇಲ್ಲ. ಆಲ್ರೆಡಿ HK ಬರೆದವರು ಪರೀಕ್ಷೆ ಅವ್ರು ತಿರುಗಿ ವರ್ಕ್ ಮಾಡ್ತಾ ಇದ್ದಾರೆ, 3-4 ಮಂತ್ಸ್ ಆಯಿತು. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದಿಲ್ಲ. ಹಲವಾರು ಈ ರೀತಿ ಆಗ್ತಾ ಹೋದರೆ ಅವರ ಪರಿಸ್ಥಿತಿ ಏನಾಗಬಹುದು ಅನ್ನೋದನ್ನು ಸ್ವಲ್ಪ ಸರ್ಕಾರ ಯೋಚಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶೀಘ್ರದಲ್ಲೇ ಇದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಕೂಡ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀವಿ. ಈ ಮೂಲಕ ಇಷ್ಟೊಂದು ಮಾಹಿತಿ ಇದೆ ಇದ್ರ ಬಗ್ಗೆ. And any update internal reservation ಬಗ್ಗೆ ಬಂದರೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.